Hello guys, welcome back to Guruinkannada YouTube channel. ಇವತ್ತು ನಾವು ಕೊಪ್ಪಳ ಗವಿಸಿದ್ದೇಶ್ವರ ಅವರ ಪ್ರವಚನಕ್ಕೆ ಬಂದೇವಿ. ಇಲ್ಲಿ ನಮ್ಮ ಮಾಲಿಂಗ್ಪುರದಾಗ ನಡ್ಯಾತತಿ. ಹೋಗುನು ಬರ್ರಿ, ಪ್ರವಚನ ನೋಡುನು, ಅವ್ರ ಸ್ವಲ್ಪ ಮಾತುಗಳನ್ನ ನಾವು ತಿಳ್ಕೊನು, ನಮ್ಮ ಜೀವನಕ್ಕೂ ನಾವು ಅಳ ಅಳವಡಿಸ್ಕೊನು. ಹೋಗುನ್ ಬರ್ರಿ. ಹಾಯ್ ಮೇಡಮ್.
ಟೈಮನ ನೋಡ್ನು ಗಪ್ಪನ ಟೈಮ್ ಯಾವ್ರಣ
ಹಾಂ, ಮಾಲಿಂಗ್ಪುರ.
ಐದು ಆರಾತ್ಲ ಎರಡು ನಿಮಿಷ.
ಆರು ಗಂಟೆ ಆಗಿದ್ರೆ ಆರು ಗಂಟೆಗೆ ಸ್ಟಾರ್ಟ್ ಆಗತಿ. ಹೋಗುನ್ ನಡ್ರಿ. ಏನಾಗ ಗೈಸ್, ಫುಲ್ ಕ್ರೌಡ್ ಐತಿ. ಇನ್ನ ಮಂದಿ ಈಗ ಟೈಮ್ ಆರ್ ಆಗೈತಿ, ಆರಕ್ಕೆ ಸ್ಟಾರ್ಟ್ ಆಗತಿ ಅಂದ್ರು ಬರಾತಾರ ಇನ್ನ ಮಂದಿ. ಸ್ವಲ್ಪ ಫುಲ್ ತುಂಬಿದ ಕೊಲೆ ಚಾಲೂ ಮಾಡ್ತಾರ ಅನ್ಸತ್ ಪ್ರವಚನ. ಅಲ್ಲಿ ಕೂತ ಕೂತಿದಾರ ಅವ್ರ, ಸೊ ಬಂದಾರ ಅವ್ರ. ಇನ್ನು ಕಾಂದದ ನೋಡುನು. ಹಲೋ ಗೈಸ್, ಇನ್ನ ಸ್ಟಾರ್ಟ್ ಆಗಿಲ್ಲ ಫಂಕ್ಷನ್. ಈಗ ಫುಲ್ ಕ್ರೌಡ್ ಬಂದತಿ. ತೋರ್ಸನ್ ಗಪ್ರ ಒಂದ್ ಸೆಕೆಂಡ್.
ಕೇದಾರರು ಜೀವಿಗಳೆಲ್ಲ, ಕೇದಾರರು ಜೀವಿಗಳೆಲ್ಲ, ದೇವರ ಮನೆ ಜಗವೆಲ್ಲ.
ವಿಡಿಯೋ ಮಾಡಿದ್ದೀನಿ ಗೈಸ್, ಸ್ವಲ್ಪ ದೂರಿಂದ ಇದೆ ವಿಡಿಯೋ, ಯಾಕಂದ್ರೆ ಅಲ್ಲಿ ವಿಡಿಯೋ ಮಾಡೋಕೆ ಅಷ್ಟು ಅಲೌ ಇಲ್ಲ, ಪರ್ಮಿಷನ್ ಇರಲಿಲ್ಲ. ಅದಕ್ಕಾಗಿ ನನ್ನ ಕಡೆ ಎಷ್ಟು ಮಾಡ ವಿಡಿಯೋ ಮಾಡೋಕ್ಕಾಗತ್ತೆ ಅಷ್ಟು ಮಾಡಿದ್ದೀನಿ guys. Sorry for that, clear ಇಲ್ಲ ಅಂದರೆ.
ಕಾಲದಿಂದ ಕಾಲಕ್ಕೆ ಎಕೋ ಆಗ್ತಾ ಇದೆ. ಹಂಬಲ ಅಂದ್ರೆ ಯಾವುದು ಸತ್ಯ ಇದೆಯೋ ಅದನ್ನು ತಿಳಿದುಕೊಳ್ಳುವ ಹಂಬಲ. ಈ ಹಂಬಲ ಯಾವಾಗ ಅವನಲ್ಲಿ ಪ್ರಾರಂಭ ಆತು ಅಂದ್ರೆ, ಯಾವಾಗ ಈ ಪ್ರಪಂಚದಲ್ಲಿ ಮೈಕ್ರೋಸ್ಕೋಪ್, ಟೆಲಿಸ್ಕೋಪ್ಗಳಿರಲಿಲ್ಲ, ಮ್ಯಾಥಮೆಟಿಕ್ಸ್ ಬೆಳೆದಿರಲಿಲ್ಲ, ಯಾವ ಸಿದ್ಧಾಂತಗಳು ಮಂಡನೆ ಆಗಿರಲಿಲ್ಲ.
ಗ ಸಾರಿ ಗೈಸ್, ಅಲ್ಲಿ ವಿಡಿಯೋ ಮಾಡೋಕೆ ಕೊಡ್ತಿರ್ಲಿ ಕೊಡಲಿಲ್ಲ.
ಸುಳಿ ಸೋಮಾರಿ
ನನ್ನ ಸುತ್ತಮುತ್ತಲಿರೋರು ಮಾಡಬೇಡಪ್ಪಿ ಮಾಡಬೇಡಪ್ಪಿ ಅಂತ ಅನ್ನತ್ತಿರು.
ಇವರು ಅಂದ್ರ
ಅದಕ್ಕೆ ನಾ ಏನು ಮಾಡಲಿ ಅಂತೇಳಿ ಗ ತೆಳಗಿಟ್ಟಿದ್ದೆ ವಾಯ್ಸ್.
ಒಂದು ಹೆಣ್ಮಕ್ಳು ಕಳ್ಕೊಂಡ್ಬಿಡ್ತಾನೆ ಬಸ್ ಸ್ಟ್ಯಾಂಡ್.
ಅವರ ಸ್ವಾಮೀಜಿಯವರ ಮಾತುಗಳಾದ್ರೆ ಕೇಳಿಸ್ತಾ ಕೇಳಿಸ್ತೈತೆ ಅಲ್ವಾ, ಅಷ್ಟೇ ನಂದು ಇನ್ನಿತ್ತು ನಿಮಗೆ ತೋರಿಸ್ಬೇಕಂತ.
ಅವ ಎರಡು ದಿವಸ ಆತು ಹೋಗಿ ಬಡ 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 ಹೋಗಿ ಒಂದು ಕಂಪ್ಲೇಂಟ್ ಕೊಟ್ಟ. ಕಂಪ್ಲೇಂಟ್ ಕೊಟ್ಟ ತಕ್ಷಣ ಅವ್ರು ಇಲ್ಯಾಕೆ ಬಂದಿರಿ ಅಂದ್ರು. ಯಾಕ್ರಿ ಸರ್ ಕಂಪ್ಲೇಂಟ್ ತಗೊಳ್ರಿ ನಮ್ದಂದ. ಏ ಇಲ್ರಿ, ಇದು ಪೋಸ್ಟ್ ಆಫೀಸ್ ಇದು ಅಂದ. ಹೌದನ್ ಸರ್, ನಮಗೆ ಖುಷಿಯಾಗಿ ಯಾವಲ್ಲಿ ಕೊಡ್ಬೇಕು ಕಂಪ್ಲೇಂಟ್ ಅನ್ನೋದು ಗೊತ್ತಾಗಿಲ್ಲ. ಖುಷಿಯಾಗಿ ಕಂಪ್ಲೇಂಟ್ ಎಲ್ಲಿ ಕೊಡ್ಬೇಕಂತ ಗೊತ್ತಾಗುವಲ್ರಿ ನಾವು.
ಯಾರ ಒಪಿನಿಯನ್ ಕರೆಕ್ಟ್ ಇಲ್ಲಿ? ಇವರು ಇವ್ರದ್ದು ಸತ್ಯ ಅಂತಾರ, ಅವ್ರು ಅವ್ರದ್ದು ಸತ್ಯ ಅಂತಾರ. ಯಾರ ಒಪಿನಿಯನ್ ಅಂದ್ರ ನಾವು ಯಾಕೆ ಜಗಳ ಶುರು ಆಗ್ಯಾವಂದ್ರ, ಯಾಕೆ ಸಂಘರ್ಷಗಳು ಶುರು ಆಗ್ಯಾವಂದ್ರ, ನನ್ನ ಅಭಿಪ್ರಾಯ ಸತ್ಯ ಅಲ್ಲ, ನನ್ನ ಅಭಿಪ್ರಾಯವೇ ಸತ್ಯ ಅಂತ I want to prove. ಅವರು ನಾ ಹೇಳಿದ್ದೇ ಸತ್ಯ ಅಂತ ಅವರು ಪ್ರೂವ್. ನೀವು ಶಾಲ್ಯಾಗ ಶಿಕ್ಷಕರಿಗೆ ಕೇಳ್ರಿ, ಏನ್ರಿ ಈಗ ಊರಾಗ ಹಿರಿಯರು ಇರ್ತಾರೆ, ಊರಾಗ ಹಿರಿಯರಿಗೆ ಕೇಳ್ರಿ ನೀವು, ಏನ್ರಿ ಹೆಂಗೈತಿ ಊರಂತ. ಹುಡುಗ ನಮ್ಮ ಊರಾಗ ಹುಡುಗರು ಉಪಯೋಗ ಇಲ್ರಿ, ಯುವಕರೆಲ್ಲ ಕೆಟ್ಟ ಬಿಟ್ಟಾವೀಗ ಅವ್ರು. ನೀವು ಹುಡುಗರನ್ನ ಕೇಳ್ರಿ, ನಮ್ಮ ಊರ್ ಹಿರಿಯರು ಒಟ್ಟ ಹೊಂದಾಣಿಕೆ ಇಲ್ಲ ನೋಡ್ರಿ ಅಂತ ಅವ್ರು. ನೀವು ಶಾಲ್ಯಾಗ ಸರ್ಗಳಿಗೆ ಕೇಳ್ರಿ, ಹೆಂಗ್ರಿ ಹುಡುಗರು ಅಂತ. ಸಾಲಿ ಸುದ್ದಿ ತೆಗಿಬೇಡ್ರಿ ನೀವು. ಅದೊಂದು ಮೊಬೈಲ್ ಬಂದ್ಬಿಟ್ಟು ಎಪ್ಪತ್ತು ವರ್ಷದ ಮುದುಕ ಒಂದ್ ದಿವಸ ಒಂದು ಆಸ್ಪತ್ರೆ ಒಳಗ ಅವನಿಗೆ ವೆಂಟಿಲೇಟರ್ ಮೇಲೆ ಇಟ್ರು. ವೆಂಟಿಲೇಟರ್ ಮೇಲೆ ಏಳು ದಿವಸ ಅವನಿಗೆ ವೆಂಟಿಲೇಟರ್ ಮೇಲೆ ಇಟ್ಟ ಮೇಲೆ ಹೊರಗೆ ಬಂದ. ಆಸ್ಪತ್ರೆ ಅವ್ರು ಬಿಲ್ ಮಾಡಿದ್ರು ಎಂಬತ್ತು ಸಾವಿರ ರೂಪಾಯಿ. ಅವ ಬಿಲ್ ನೋಡಿ ಅಳಕತ್ತದ ಮುದುಕ. ಅವರು ಅವ್ರ ಹಾಸ್ಪಿಟಲ್ ಮ್ಯಾನೇಜರ್ ಬಂದ್ರು, ಯಾಕೆ ಅಳಕತ್ತಿ ಅಜ್ಜ ಅಂತ. ಅಲ್ಲ, ಹಾಸ್ಪಿಟಲ್ ಬಿಲ್ ನೋಡಿ ಅಳಕತ್ತಿ ಏನೋ ಅಂತ. ಬಹಳ ದೀಪದ ಬೆಳಕನ್ನು ತೋರಿಸಿದ ಆ ಬೆಳಕು ಯಾವ್ದಿರಬಹುದು ಅಂತ. ಲೈಟ್ ಆಫ್ the light, ಹೂವನ್ನು ತೋರಿಸಿದ್ದು ದೀಪದ ಬೆಳಕು. ಆ ದೀಪದ ಬೆಳಕನ್ನು ತೋರಿಸಿದ್ದು ನಿನ್ನೊಳಗ ಪ್ರಜ್ಞೆಯ ಬೆಳಕೈತಲ್ಲ, ಆ ಬೆಳಕಿನಿಂದ ನೀನು ನೋಡ್ಲಿಕ್ಕೆ ಸಾಧ್ಯ ಇದೆ. ಅರಿವು ಇದೆಯಲ್ಲ, ಅದು ಪ್ರಜ್ಞೆ. ನಿನ್ನೊಳಗ ಇಟ್ಟಿನದನ್ನ ಜ್ಞಾನ, ಪ್ರಜ್ಞೆ, ಜ್ಯೋತಿ ಅಂದ್ರೆ ಬೆಳಕು, ಜ್ಞಾನ. ಕತ್ತಲೆ ಅಂದ್ರೆ ಅಜ್ಞಾನ. ನಿನ್ನೊಳಗ ಜ್ಞಾನ ಇಟ್ಟಿನಿ.
ಒನ್ ಅವರ್ ಇರುತ್ತೆ ಪ್ರವಚನ ಗೈಸ್. ಪ್ರವಚನ ಮುಗೀತು. ಈಗ ಸಡನ್ ಆಗಿ ಎಷ್ಟು ಕ್ರೌಡ್ ಇದೆ ಅಂತ ಈಗ ವಿಡಿಯೋ ಎದ್ದು ನಿಂತು ಮಾಡ್ತಾ ಇದ್ದೀನಿ ಗೈಸ್. ಫುಲ್ ಸಾವಿರಾರು ಗಂಟ್ಲೆ ಜನ ಜನ ಸಮೂಹ, ಫುಲ್ ಜನ ಸಾಗರ ಆಗೈತೆ.
ಗೈಸ್, ಈಗ ಪ್ರವಚನ ಮುಗೀತು. ಫುಲ್ ನೋಡ್ರಿ ಕ್ರೌಡ. ಗೈಸ್, ಈಗ ಮುಗ್ದತಿ ಪ್ರವಚನ. ಕ್ರೌಡ್ ನೋಡ್ರಿ ಎಷ್ಟೈತಿ. ಮುಗೀತ್ರಿ, ಹೋಗು ನಡ್ರಿ ಮನಿಗ. ಮತ್ತ ನಾಳೆ ಇರ್ತತಿ, ನಾಳೆ ಬರ್.
ಕೊಪ್ಪಳ ಗವಿ ಸಿದ್ದೇಶ್ವರ ಸ್ವಾಮೀಜಿ ಅವರದ ಒಂಬತ್ತು ದಿನಗಳ ಪ್ರವಚನ ನೋಡ್ರಿ. ಬಾಗಲಕೋಟೆ ಜಿಲ್ಲೆಯ ರಬಕವಿ ಬನಹಟ್ಟಿ ತಾಲೂಕಿನ ಮಹಾಲಿಂಗಪುರ ಕೇಲಿ ಕಾಲೇಜ್ ಹತ್ ಎದುರುಗಡೆ ಐತಿ ನೋಡ್ರಿ ಇದ. ಒಂಬತ್ತು ದಿನಗಳ ಕಾಲ ಪ್ರವಚನ ಮಾಡ್ತಾರು. ಆ, ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತೀನಿ. ಮತ್ತೆ ಒಂದು ಹೊಸ ವಿಡಿಯೋ ಜೊತೆಗೆ ನಿಮ್ಮ ಜೊತೆಗೆ ಬರ್ತೀನಿ ಅಂತ ಹೇಳ್ತಾ ಎಲ್ಲರಿಗೂ bye guys, all the best.